ವೀಕ್ಷಕರೇ, ಹಳೆಯ ವಸ್ತುಗಳು ಅಂದರೆ ಯಾರಿಗೇ ಆಗಲಿ ತುಂಬ ಕಾಳಜಿ ಇರುತ್ತೆ ಮತ್ತು ತುಂಬ ಪ್ರೀತಿಯಿಂದ ಕಾಪಾಡಿಕೊಳ್ತಾ ಇರ್ತಾರೆ. ಅವು ಎಷ್ಟೇ ಹಳೆಯದಾದರೂ ಕೂಡ ಅವುಗಳನ್ನು ಬಿಸಾಕೋಕೆ ಇಷ್ಟಪಡಲ್ಲ. ಆ ವಸ್ತುಗಳು ಅವರಿಗೆ ಒಂದು ಒಳ್ಳೆಯ ನೆನಪುಗಳ ಹಾಗೆ ಉಳಿದು ಹೋಗುತ್ತದೆ. ಇದೇ ರೀತಿ ಈ ಪ್ರಪಂಚದಲ್ಲಿ ಇಂತಹ ನೆನಪುಗಳನ್ನು ಮತ್ತು ಹಳೆಯ ವಸ್ತುಗಳನ್ನು ಪುರಾತತ್ವ ಶಾಸ್ತ್ರಜ್ಞರು ಬೆಳಕಿಗೆ ತಂದಿದ್ದಾರೆ. ಹಾಗಾದರೆ ಅವರ ಕೆಲಸ ಅದೇ ಅಂತ ಅಂತೀರಾ? ಇಲ್ಲಿ ವಿಚಿತ್ರ ಏನು ಅಂದರೆ ಅವುಗಳ ಬಗ್ಗೆ ಇಲ್ಲಿಯವರೆಗೂ ಯಾವ ವಿಜ್ಞಾನಿಗೂ ಕೂಡ ವಿವರಿಸೋಕೆ ಆಗಿಲ್ಲ. ಇವತ್ತು ನಾವು ವಿಡಿಯೋದಲ್ಲಿ ಪುರಾತತ್ವ ಶಾಸ್ತ್ರಜ್ಞರಿಗೆ ಸಿಕ್ಕಿರುವ ಕೆಲವು ವಸ್ತುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Number 1, Roman barracks in Rome. 2ನೇ ಶತಮಾನದಲ್ಲಿ ಆರ್ಮಿ ಆಫೀಸರ್ಗಳ ಮನೆ ಹೇಗಿದ್ದವು ಅಂತ ನಿಮಗೆ ಗೊತ್ತಾ? ಹಾಗಾದರೆ ಅದನ್ನು ತಿಳಿದುಕೊಳ್ಳಬೇಕು ಅಂದರೆ ನಾವು ರೋಮನ್ ದೇಶಕ್ಕೆ ಹೋಗಬೇಕು. 2ನೇ ಶತಮಾನದಲ್ಲಿರುವ ಒಬ್ಬ ಆರ್ಮಿ ಆಫೀಸರ್ನ ಮನೆ ಹೇಗಿತ್ತು ಎಂಬುದನ್ನು ನೋಡೋಣ. ಇಲ್ಲಿ ಕಾಣ್ತಾ ಇರುವ ಫೋಟೋ ಮೆಟ್ರೋಗಾಗಿ ಭೂಮಿಯನ್ನು ಅಗೆಯುವಾಗ ಹೊರಗಡೆ ಬಿದ್ದಿರುವ ಒಂದು ಅದ್ಭುತ. ಈ ಮನೆಯಲ್ಲಿ ರೋಮನ್ ದೇಶದಲ್ಲಿರುವ ಆಫೀಸರ್ಗಳ ಜೊತೆಗೆ ಕೆಲವು ಸೈನಿಕರು ಕೂಡ ವಾಸವಿರುತ್ತಾರೆ. ಇದರಲ್ಲಿ ಪೂರ್ತಿಯಾಗಿ 14 ಕೋಣೆಗಳಿವೆ. ಎಲ್ಲವೂ ಕೂಡ ಮಾರ್ಬಲ್ಗಳಿಂದ ನಿರ್ಮಿಸಲಾಗಿದೆ. ಇದನ್ನು ನೋಡ್ತಾ ಇದ್ದರೆ ತುಂಬ ಆಶ್ಚರ್ಯ ಅನಿಸುತ್ತೆ. ಯಾಕಂದರೆ ಇಷ್ಟೊಂದು ಪುರಾತನ ಕಾಲದಲ್ಲಿ ಈ ಮಾರ್ಬಲ್ ಕಲ್ಲುಗಳನ್ನು ಹೇಗೆ ಕಟ್ ಮಾಡಿರಬಹುದು, ಇಷ್ಟು ಒಳ್ಳೆ ಡಿಸೈನ್ಗಳನ್ನು ಹೇಗೆ ತಯಾರಿಸಿರಬಹುದು ಅಂತ. ಕಾಲ ಕಳೆಯುತ್ತಿದ್ದಂತೆ ಅವು ಹಾಳಾಗಿರೋದು ಹಾಗೆ ನಾವು ನೋಡಬಹುದು. ಇವೆಲ್ಲವೂ ಕೂಡ ಒಂದು ಮೆಟ್ರೋ ಸಬ್ವೇಗೋಸ್ಕರ ಅಗಿತಾ ಇರುವಾಗ ಹೊರಗಡೆ ಬಿದ್ದಿರುವ ಪುರಾವೆಗಳು. ಇಷ್ಟೊಂದು ಸುಂದರವಾದ ಭವನಗಳನ್ನು ಮೆಟ್ರೋಗಾಗಿ ಅಗೆದಿದ್ದಾರೆ. ಇದರಿಂದ ಇದರ ಸಾಕ್ಷಿಗಳು ಉಳಿಯದ ಹಾಗೆ ಮಾಡಿದ್ದಾರೆ. ಅದಕ್ಕಾಗಿಯೇ ಪುರಾತತ್ವ ಶಾಸ್ತ್ರಜ್ಞರು ಇದರ ಫೋಟೋಗಳನ್ನು ತೆಗೆದುಕೊಂಡು ಜಾಗರೂಕತೆ ವಹಿಸಿದ್ದಾರೆ. Number 2, Herculaneum pocket sundial. ಜನವರಿ 17ರಲ್ಲಿ ಪುರಾತತ್ವ ಶಾಸ್ತ್ರಜ್ಞರು 200 ವರ್ಷಗಳ ರಹಸ್ಯವನ್ನು ಭೇದಿಸಿದ್ದೇವೆ ಎಂದು ಆನಂದ ಪಡುತ್ತಾರೆ. ಆದರೆ ಇವರು ಹೇಳೋದ್ರಲ್ಲಿ ನಿಜ ಇಲ್ಲ ಅಂತ ಕೆಲವರ ವಾದ. ಈ ವಾದಗಳೆಲ್ಲ ಕೇವಲ ಒಂದೇ ಒಂದು ವಸ್ತುವಿನ ಮೂಲಕ ಹುಟ್ಟಿಕೊಂಡಿದೆ. ಅದೇ ಪಾಕೆಟ್ ಸನ್ಡಯಲ್. ರೋಮನ್ ಕಾಲದ ಅತ್ಯಂತ ಪ್ರಾಚೀನವಾದ ವಸ್ತುವಿದು. ಇದು 1960ರಲ್ಲಿ ಒಂದು ಜ್ವಾಲಾಮುಖಿ ಸ್ಫೋಟದಿಂದ ಹೊರಗಡೆ ಬಿದ್ದಿರುವ ವಸ್ತು. ಇದು ತುಂಬ ಅಪರೂಪದ ವಸ್ತು ಅಂತ ಕೂಡ ಹೇಳಬಹುದು. ಅದಕ್ಕಾಗಿಯೇ ಪುರಾತತ್ವ ಶಾಸ್ತ್ರಜ್ಞರು ಇದನ್ನು ಪ್ರಿಂಟಿಂಗ್ ಕೂಡ ಮಾಡಿಸಿದ್ದಾರೆ. ಇದರ ಸಹಾಯದಿಂದಲೇ ಸಂಶೋಧನೆ ಮುಂದುವರಿಸುತ್ತಾರೆ. ನಂತರ ಇದೊಂದು ಪ್ಯಾಕೆಟ್ ಸನ್ಡಯಲ್ ಎಂದು ತಿಳಿದು ಬರುತ್ತದೆ. ಯಾರೋ ಒಬ್ಬ ಶ್ರೀಮಂತ ವ್ಯಕ್ತಿ ಇದನ್ನು ಬಳಸುತ್ತಿರಬಹುದು ಅಂತ ಕೂಡ ಹೇಳ್ತಾರೆ.
Number 3, mysterious shipwreck artifact. ಇಂಗ್ಲೆಂಡಿನಲ್ಲಿರುವ ಒಂದು ಪುರಾತನವಾದ ಹಡಗನ್ನು ರಿಸರ್ಚ್ ಮಾಡಲು ಕೀಲಿ ಎಂಬ ಒಂದು ಸಂಸ್ಥೆ ಪುರಾತತ್ವ ಶಾಸ್ತ್ರಜ್ಞರ ಜೊತೆ ಒಪ್ಪಂದವನ್ನು ಮಾಡಿಕೊಳ್ಳುತ್ತದೆ. ಆ ಹಡಗಿನಿಂದ ಬಹಳಷ್ಟು ಪುರಾತನ ವಸ್ತುಗಳು ಹೊರಗಡೆ ಬೀಳುತ್ತದೆ. ಅದರಲ್ಲಿ ವಿಚಿತ್ರವಾದ ಬಹಳಷ್ಟು ರಂಧ್ರಗಳಿರುವ ಪೆಟ್ಟಿಗೆಗಳು ಕೂಡ ಸಿಗುತ್ತವೆ. ಆದರೆ ವಿಜ್ಞಾನಿಗಳು ಮಾತ್ರ ಇವುಗಳನ್ನು ತೆರೆಯಲು ಇಷ್ಟಪಡುವುದಿಲ್ಲ. ಯಾಕೆಂದರೆ ಇದ್ದಕ್ಕಿದ್ದಂತೆ ಅವುಗಳನ್ನು ತೆಗೆದರೆ ಅವು ಮುರಿದು ಹೋಗುವ ಅವಕಾಶ ಇರುತ್ತದೆ. ಅದಕ್ಕೂ ಮೊದಲು ಅವುಗಳನ್ನು ಒಂದು ಎಕ್ಸ್ರೇ ತೆಗಿತಾರೆ. ಯಾಕೆಂದರೆ ಎಕ್ಸ್ರೇ ತೆಗೆದರೆ ಅವುಗಳನ್ನು ಹೇಗೆ ತೆಗಿಬೇಕು ಎಂದು ತಿಳ್ಕೊಳ್ಬಹುದು ಅಂತ. ಈ ರೀತಿ ಮಾಡಿದಾಗ ಆ ಪೆಟ್ಟಿಗೆ ಒಂದು ನೌಕೆಗೆ ಸಂಬಂಧಿಸಿದ ಪೆಟ್ಟಿಗೆ ಎಂದು ಅವುಗಳ ಒಳಗೆ ಇರುವ ನಾಣ್ಯಗಳನ್ನು ಭದ್ರಪಡಿಸುವ ಸಲುವಾಗಿಯೇ ಇವುಗಳನ್ನು ಬಳಸ್ತಾ ಇದ್ರು ಅಂತ ಅಂದುಕೊಳ್ತಾರೆ. ಬಹುಶಃ ಆ ಹಡಗು ಮುಳುಗಿ ಹೋಗಿ ಆ ಪೆಟ್ಟಿಗೆಗಳು ನೀರಿನಲ್ಲಿ ಮುಳುಗಿ ಹೋಗಿರೋದ್ರಿಂದ ತುಕ್ಕು ಹಿಡಿದಿರಬಹುದು ಎಂದು ಅನುಮಾನ ಪಡ್ತಾರೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಎದುರಾಗುತ್ತೆ, ನಿಜಕ್ಕೂ ಈ ನಾಣ್ಯಗಳು ಯಾರವು, ಎಲ್ಲಿಂದ ಬಂದಿವೆ ಅಂತ. ವಿಚಿತ್ರ ಏನು ಅಂದರೆ ಶಾಸ್ತ್ರಜ್ಞರು ಡ್ರಿಲ್ಲಿಂಗ್ ಮೆಷಿನ್ನಿಂದ ನಾಣ್ಯಗಳನ್ನು ಹೊರತೆಗಿಬೇಕು ಅಂತ ಅಂದುಕೊಳ್ತಾರೆ. ಯಾರೋ ಈ ನಾಣ್ಯಗಳನ್ನು ಹಡಗಿನಿಂದ ತೆಗೆದುಕೊಂಡು ಹೋಗ್ತಾ ಇರುವಾಗ ಆ ಹಡಗು ಮುಳುಗಿ ಹೋಗಿರಬಹುದು ಎಂದು ಗೊತ್ತಾಗುತ್ತದೆ. ಆಗಿನ ಸಮಯದಲ್ಲಿ ಈ ನಾಣ್ಯಗಳನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬದಲಿ ಮಾಡುವುದು ಅಥವಾ ತೆಗೆದುಕೊಂಡು ಹೋಗುವುದು ಕಾನೂನು ಬಾಹಿರ. ಇಷ್ಟು ಬಿಟ್ಟರೆ ಶಾಸ್ತ್ರಜ್ಞರಿಗೆ ಮತ್ತೇನೂ ಗೊತ್ತಾಗೋದಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.